ಸಲ ಲೋಕಸಭಾ ಚುನಾವಣೆಯಲ್ಲಿ
ಸರ್, ಲೋಕಸಭಾದ ಹೇಳಕ್ಕಿಂತ ಹೆಚ್ಚಾಗಿ ನಮ್ಮ ಆ ಸೈಡಲ್ಲಿ ನಮ್ಮ ಪ್ರಜ್ವಲ್ ಅಣ್ಣನೇ ನಮ್ಗೆ ಹೆಚ್ಚು. ನಮ್ಮ ಪ್ರಜ್ವಲ್ ಬಿಟ್ರೆ ನಾವು ಯಾರಿಗೂ ನಾವು ಓಟ್ ಹಾಕಲ್ಲ.
ಅವರ ಶ್ರೇಯಸ್ ಪಟೇಲ್ ಅವರಾದರೆ ಒಳ್ಳೇದು ಅಂತ ಅನಿಸುತ್ತೆ.
ಶ್ರೇಯಸ್ ಪಟೇಲ್ ಅವರು ಯಾಕೆ?
ಯಾಕೆಂದರೆ ನಲವತ್ತು ವರ್ಷದಿಂದ ಇವರಿಗೆ ನಾವು ಚಾನ್ಸ್ ಕೊಟ್ಟಿದ್ವಿ. ಒಂದ್ಸರಿ ಹೊಸಮುಖ, ಅದು ಅಲ್ದೇ ಸೋತಿದ್ದಾರೆ, ಯೂತ್ ಬೇರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಆತ್ಮೀಯ ಸ್ಪಂದಿಸ್ತಾರೆ ನಮ್ಗಳಿಗೆ.
ಮಾಜಿ ಎಂ ಪಿನೇ ಗೆಲ್ಲಬೇಕು ಪ್ರಜ್ವಲ್.
ಶ್ರೇಯಸ್ ಪಾಟೀಲ್ ಆದರೆ ಒಳ್ಳೆಯದು.
ಶ್ರೇಯಸ್ ಪಟೇಲ್ ಆದರೆ ಒಳ್ಳೆ.
ಮೋದಿ ಬರಬೇಕು, ಇಲ್ಲಿ ಪ್ರಜ್ವಲ್ ರೇವಣ್ಣ ಬರಬೇಕು.
ಸರ್, ಈ ಸಲ ಶ್ರೇಯಸ್ ಪಟೇಲ್ ಎಂ ಪಿ ಆಗಬೇಕು ಅಂತ ಎಲ್ಲ ಡಿಸೈಡ್ ಮಾಡ್ತಾವ್ರೆ. ಆಲ್ ಓವರ್ ಹಾಸನ್ ಡಿಸ್ಟಿಕ್ಗೆ ಶ್ರೇಯಸ್ ಪಟೇಲ್ ಶ್ರೇಯಸ್ ಪಟೇಲ್ ಅಂತ ಒಂದು ಬಿರುಗಾಳಿ ಎಬ್ಸಿದ್ದಾರೆ.
ಎಂ ಪಿ ಆಗ್ಬಿಟ್ಟು ನಮಗೆಲ್ಲ ಸೌಕರ್ಯ ಹೆಲ್ಪ್ ಮಾಡೋರು ದೇವೇಗೌಡರು, ಮನವರು ಪ್ರಜ್ವಲ್ ರೇವಣ್ಣವರು.
ಶ್ರೇಯಸ್ ಪಟೇಲ್ ಆಗ್ಬೇಕು.
ಶ್ರೇಯಸ್ ಪಟೇಲ್ ಯಾಕೆ ಸರ್ ಶ್ರೇಯಸ್ ಪಟೇಲ್ ಆಗ್ಬೇಕು?
ಸರ್, ಜೆ ಡಿ ಎಸ್ನವ್ರು ಆಗಬೇಕು, ಪ್ರಜ್ವಲ್ ಆಗಬೇಕು.
ನಮ್ಮ ಪಕ್ಷ ಬಂದು ಬಿ ಜೆ ಪಿ. ಇಲ್ಲಿ ನಮ್ಮ ಕ್ಯಾಂಡಿಡೇಟ್ ಇಲ್ಲದೇ ಇರೋ ಕಾರಣ ನಮ್ಮ ಹಾಸನದ ಮಾಜಿ ಎಮ್ ಎಲ್ ಎ ಪ್ರೀತಮ್ ಯಾರಿಗೆ ಹೇಳ್ತಾರೆ ಅವ್ರು ಓಟ್ ಹಾಕ್ತಾರೆ.
ನಮ್ಮ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಈ ಸಲ ಶ್ರೇಯಸ್ ಪಟೇಲು ಎರಡು ಸಾವಿರಕ್ಕಿಂತ ಅಧಿಕ ಹೆಚ್ಚಿನ ಮತಗಳಿಂದ ಗೆಲ್ತಾರೆ.
ಸರ್ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ರವಿಚಂದ್ರ ಅಂತ.
ಯಾವ ಊರು ನಿಮ್ಮದು?
ಹಳೆಕೋಟೆ, ಸ್ವಂತ ಊರು ಹಳೆಕೋಟೆ.
ಆ, ಈ ಸಲ ಲೋಕಸಭಾ ಚುನಾವಣೆಯಲ್ಲಿ
ಸರ್, ಲೋಕಸಭಾದ ಹೇಳಕ್ಕಿಂತ ಹೆಚ್ಚಾಗಿ ನಮ್ಮ ಆ ಸೈಡಲ್ಲಿ ನಮ್ಮ ಪ್ರಜ್ವಲ್ ಅಣ್ಣನೇ ನಮ್ಗೆ ಹೆಚ್ಚು. ನಮ್ಮ ಪ್ರಜ್ವಲ್ ಬಿಟ್ರೆ ನಾವು ಯಾರಿಗೂ ನಾವು ಓಟ್ ಹಾಕಲ್ಲ.
ಓಟ್ ಹಾಕಲ್ಲ.
ಅವರೇ ನಮ್ಮ ಸ್ಫೂರ್ತಿ, ಅವರೇ ಇದು. ಒಂದು ವಯಸ್ಸಾಗಿ ಹಿಡ್ದು ಹುಡುಗರಿಂದ ಹಿಡ್ದು ಹದಿನಾರು ಹದಿಮೂರು ವರ್ಷದ ಹುಡುಗರವರೆಗೂ ಯೂತು ಅವರೇ.
ಅವರನ್ನ
ನಮ್ಮ ಪ್ರಜ್ವಲ್ ಅಣ್ಣನೇ ಹೆಚ್ಚು.
ಯಾ ಅಂದರೆ ಹೊಸ ಅಭ್ಯರ್ಥಿಗೆ ಒಂದು ಅವಕಾಶನ ನೀಡ್ಬೋದಲ್ಲ?
ಇಲ್ಲ ಸರ್, ಆವತ್ತಿಂದ ಇವತ್ತವರೆಗೂ ನಮಗೆ ಅವರ ಅವರಪ್ಪ ರೇವಣ್ಣವ್ರಾಗ್ಬೋದು, ನಮ್ಮ ದೇವೇಗೌಡರು ಪ್ರಾಣಿ ಮಾಜಿ ಪ್ರಧಾನಿ ಆಗಿರ್ಬೋದು, ಅವರೇ ನಮ್ಮ ಇದಕ್ಕೆಲ್ಲ ಹೆಲ್ಪು ಸಹಾಯ ಪ್ರತಿಯೊಂದು ಮಾಡ್ಕೊಂಬಂದು ಅವರು. ಸರ್, ನಮಗೆ ಅವರೇ ಮುಖ್ಯ.
ಅವರೇ ಮುಖ್ಯ
ಅಷ್ಟೇ, ಬೇರೆ ಇನ್ಯಾರು ಬೇಕಾಗಿಲ್ಲ ಸರ್. ಯಾಕೆಂದರೆ ನಮ್ಮ ಊರು ಸರ್, ನಮ್ಮ ಪ್ರಜೆ. ಈಗ ಬೇರೆ ಊರಲ್ಲಿ ಇರ್ತಾರೆ ಸರ್, ಈಗ ಅವ್ರಿಗೆ ಏನು ಬೇಕು ಅವ್ರು ಅವ್ರು ಅವ್ರವ್ರ ಊರಲ್ಲಿ ಇರ್ತಾರೆ, ಅವ್ರು ಮಾಡ್ತಾರೆ. ಇನ್ನು ನಮ್ಮೂರಿಗೆ ರಾಜಕೀಯದಲ್ಲಿ ವಿತ್ಯ ಅಂತ ಬಂದು ನಮ್ಮ ಪ್ರಜ್ವಲಣ್ಣ, ಅವರು ಸೂರಜಣ್ಣ, ನಮ್ಮ ರೇವಣ್ಣವರು, ನಮ್ಮ ದೇವೇಗೌಡರವರು, ನಮ್ಗೆ ಇವರೇ ಆತ್ಮೀಯ.
ಅವರೇ ಮುಖ್ಯ.
ನಮ್ಮ ಪ್ರಾಣ ಹೋದರೂ ಅವರೇ ಆತ್ಮೀಯ. ನಾವು ಅವ್ರಿಗೆ ಓಟ್ ಹಾಕೋದು, ಅವ್ರಿಗೆ ಕೆಲಸದಣ ಕೆಲಸಗಳಂದ್ರೆ ಸರ್ ಹೇಳ್ಬೇಕಾಗಿಲ್ಲ. ಈ ಈಗ ನಿಂತಿರೋ ಜಾಗ ನಾವು ಈ ನಿಂತಿರೋ ಜಾಗದಿಂದ ಹಿಡ್ದು ಅಣ್ಣವರೇ ಮಾಡ್ಸಿರೋದು. ನಮ್ಮೂರು ದೇವಸ್ಥಾನ ಇವತ್ತಿಗೆ ಓಪನ್ನು, ನಮ್ಮ ಹಳೆಕೋಟೆ ಗ್ರಾಮ ಪಂಚಾಯತಿ ಹಳೆಕೋಟೆ ನಮ್ಮ ದೇವಸ್ಥಾನದಿಂದ ಹಿಡಿದು ಅವರೇ ಬಂದು ಓಪನ್ ಮಾಡ್ತಾರೆ. ಬಸವೇಶ್ವರ ಸ್ವಾಮಿ ದೇವಸ್ಥಾನ ಇವತ್ತು ಸಾವಿರಾರು ಜನ ಬಂದು ಎಲ್ಲ ಬಂದು ನಮ್ಮ ರೇವಣ್ಣವರು ಬಂದು ಎಲ್ಲ ಮಾಡಿ ಹೋದರು. ಅವರಿಂದಲೇ ಇವತ್ತು ನಡೀತಾ ಐತೆ. ನಮಗೇನೇ ಕಷ್ಟ ಸುಖ ನಮ್ಮ ಇದರಲ್ಲಿ ಬೇರೆ ಊರು ನಮ್ಗೆ ಬೇಕಿಲ್ಲ ಸರ್, ನಮ್ಮೂರಿಗೆ ಎಲ್ಲ ಸೌಲಭ್ಯ ಸಿಗ್ತೈತೆ. ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕು ಹಳೆಕೋಟೆ ಗ್ರಾಮ ಪಂಚಾಯತಿ ಒಳ್ಳೆ ಸಿಗ್ತೈತೆ ಸರ್, ಇವರಿಂದ ಸಿಗ್ತೈತೆ. ನಮ್ಮ ಪ್ರಜ್ವಲನೇ ಗೆಲ್ಲಬೇಕು, ಅವರೇ ಗೆಲ್ಲಬೇಕು.
ಅವರೇ ಗೆಲ್ಲಬೇಕು. ಓಕೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಸ್ವಾಮಿ ನಾಗೇಶ್ ಅಂತ.
ಆ, ಯಾವ ಊರು ಸರ್ ನಿಮ್ಮದು?
ಬೀಚನಹಳ್ಳಿ.
ಬೀಚನಹಳ್ಳಿ.
ಹಳೆಕೋಟೆ ಹೋಬಳಿ ಬೀಚನಹಳ್ಳಿ.
ಬೀಚನಹಳ್ಳಿ. ಸೊ ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಯಾರು ಸಂಸದರಾಗಬೇಕು ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಶ್ರೇಯಸ್ ಪಟೇಲ್ ಅವರಾದರೆ ಒಳ್ಳೇದು ಅಂತ ಅನಿಸುತ್ತೆ.
ಶ್ರೇಯಸ್ ಪಟೇಲ್ ಅವರು ಯಾಕೆ?
ಯಾಕೆಂದರೆ ನಲವತ್ತು ವರ್ಷದಿಂದ ಇವರಿಗೆ ನಾವು ಚಾನ್ಸ್ ಕೊಟ್ಟಿದ್ವಿ.
ಹಾಂ.
ಒಂದ್ಸರಿ ಹೊಸಮುಖ, ಅದು ಅಲ್ದೇ ಸೋತಿದ್ದಾರೆ, ಯೂತ್ ಬೇರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಆತ್ಮೀಯವಾಗಿ ಸ್ಪಂದಿಸ್ತಾರೆ ನಮ್ಗಳಿಗೆ.
ಹ್ಮ್.
ಪ್ರತಿಯೊಂದಕ್ಕೂ.
ಹಾಂ
ಹಂಗಾಗಿ ಅವರೇ ಆಗಬೇಕು ಅಂತ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ.
ಅಂದರೆ ಇವರು ಒಳ್ಳೆ ಕೆಲಸಗಳು ಮಾಡಿದಾರಲ್ವಾ ಈ ಜೆ ಡಿ ಎಸ್ ಇಂದ?
ಕೆಲಸ ಕಾರ್ಯ ಮಾಡಿದ್ದಾರೆ, ನೋಡೋಣ ಹೊಸ್ಮುಖ ಅವ್ರಿಗೊಂದ್ಸರಿ ಚಾನ್ಸ್ ಕೊಡೋಣ.
ಹೊಸ ಪ್ರ ಹೊಸ ಪ್ರತಿಭೆಗೆ ಒಂದು ಅವಕಾಶ ಕೊಡಬೇಕು ಅಂತ.
ಹೌದು ಹೌದು, ಅವ್ರಿಗೊಂದು ಅವಕಾಶ ಕೊಟ್ಟು ನೋಡೋಣ.
Okay okay sir, thank you.
ಗಪ್ಪ.
ಯಾವ ಊರು ಸರ್ ನಿಮ್ಮದು?
ಇದೇ ಊರು ಹಳೆಕೋಟೆ.
ಹಳೆಕೋಟೆ. ಏನು ಕೆಲಸ ನಿಮ್ಮದು?
ನಾವು ರೈತರು.
ರೈತರು.
ಹ್ಞೂ.
ಈ ಸಲ ಲೋಕಸಭಾ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು?
ಮಾಜಿ ಎಂ ಪಿನೇ ಗೆಲ್ಲಬೇಕು, ಪ್ರಜ್ವಲ್ ಅವರೇ ಗೆಲ್ಲಬೇಕು.
ಪ್ರಜ್ವಲ್ ಅವರೇ ಗೆಲ್ಲಬೇಕು. ಯಾಕೆ?
ಯಾಕೆಂದರೆ ಅವರು ಇಲ್ಲಿವರೆಗೂ ಅವ್ರು ಕೆಲಸ ಮಾಡಿದ್ದಾರೆ, ಅವ್ರ ತಂದೆಯವ್ರು ಕೆಲಸ ಮಾಡಿದ್ದಾರೆ. ಸಾಕಾಗೋಷ್ಟು ಎಲ್ಲನೂ ನಾವು ನೀರಾವರಿ, ರೋಡು, ಯಾವುದೇ ಕೆಲಸಗಳಿರಲಿ ಯಾವುದೆಲ್ಲನೂ ಅವರೇ ಕೆಲಸ ಮಾಡಿ ಬಿಟ್ಟರೆ ಇನ್ನು ಬೇರೆ ಇಲ್ಲಿ ಯಾರ ಕೈಲೂ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅವ್ರು ಮಾಡಿರೋ ಕೆಲಸಗಳಿಗೆ ಇವರು ಬಣ್ಣ ಹೊಡೆಯೋಕ್ಕಾಗಲ್ಲ, ಪ್ಯಾಚ್ ರೋಡಿಗೆ ಪ್ಯಾಚ್ ಹಾಕೋಕ್ಕಾಗಲ್ಲ.
ಹ್ಞೂ
ಇಷ್ಟೊಂದು ಕೆಲಸ ಚೆನ್ನಾಗಿ ಮಾಡಿದ್ದಾರೆ. ನೀರಾವರಿ ಅಂತೂ ನಮಗೆ ಸಮೃದ್ಧಿ ಮಾಡಿದ್ದಾರೆ.
ಹ್ಞೂ
ಇನ್ನು ಯಾವುದೇ ಕೆಲಸಗಳಾದರೂ ಹೇಳಿದ ತಕ್ಷಣ ಮಾಡಿಕೊಡ್ತಾರೆ.
ಹ್ಞೂ
ಅದ್ರ ಸಹ ಅವರೇ ಬೇಕು ನಮಗೆ.
ಅಂದರೆ ಹೊಸ ಪ್ರತಿಭೆಗೆ ಒಂದು ಅವಕಾಶ ಕೊಡ್ಬೋದಲ್ವ ನೀವು?
ಹೊಸ ಪ್ರತಿಭೆ ಈಗ ಈ ಆ ಸೊಸಿ ನೆಟ್ಟು ಆ ಸೊಸಿ ಫಲ ಬಿಡೋದಕ್ಕೆ ಹತ್ತು ವರ್ಷ ಆಯ್ತದೆ.
ಹ್ಞೂ
ಅಷ್ಟೊತ್ತಿಗೆ ಈ ರೋಡೆಲ್ಲ ಕಿತ್ತೋಗಿರ್ತದೆ. ಇವಕ್ಕೆ ಪ್ಯಾಚ್ ಹಾಕೋರು ಯಾರು, ಬಣ್ಣ ಹೊಡೆಯೋರು ಯಾರು?
ಹ್ಞೂ
ಆಮೇಲೆ ಈ ಗೌರ್ಮೆಂಟ್ ಬಂದರೆ ಪರವಾಗಿಲ್ಲ, ಈ ಗೌರ್ಮೆಂಟ್ ಬರ್ದು ಹೋಗ್ಬಿಟ್ರೆ ಏನೂ ಪ್ರಯೋಜನ ಇಲ್ಲ.
ಹ್ಞೂ ಏನು ಪ್ರಯೋಜನ?
ಒಬ್ಬನೇ ಆಡಳಿ ಅವನು ಏನು ಮಾಡೋಕ್ಕಾಗುತ್ತೆ?
ಹ್ಞೂ
ಆ ಪಕ್ಷ ಬಂದರೆ ಆಡಳಿತ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಲ್ಲಿ ಒಂದೇ ಪಕ್ಷ ಬಂದರೆ ಕಾಮಗಾರಿಗಳೆಲ್ಲ ಬೇಗ ಆಗ್ತವೆ, ಒಂದೇ ಕಾ ಕೆಲಸಗಳು ಬೇಗ ಎಲ್ಲ ನಡೀತದೆ.
ಹ್ಞೂ
ಇದರಿಂದ ಅದೇ ನಮ್ಮ ಮಾಜಿ ಎಂ ಪಿನೇ ಪ್ರಜ್ವಲ್ಲೇ ಬೇಕು ನಮಗೆ.
ಬೇಕು. ಕೇಂದ್ರದಲ್ಲಿ ಯಾರು ಪ್ರಧಾನಮಂತ್ರಿ ಆಗಬೇಕು ಅನ್ನೋದು ನಿಮ್ಮ ಒಂದು ಆಶಯ?
ಮೋದಿನೇ ಪ್ರಧಾನಮಂತ್ರಿ ಆಗಬೇಕು, ಮೋದಿಯವರೇ ಆಗಬೇಕು.
ಮೋದಿಯವರು ಆಗಬೇಕು. ಯಾಕೆ ಯಾಕೆ ಅಂತ ಕೇಳ್ಬೋದಾ?
ಯಾಕೆ ಅಂದರೆ ದೇಶದಲ್ಲಿ ಇಲ್ಲಿ ಗಡಿಯನ್ನು ನಾವು ಇಲ್ಲಿ ಕರ್ನಾಟಕದಲ್ಲಿ ಇಡೀ ಭಾರತದಲ್ಲಿ ನಾವು ಬದುಕಿದ್ದೀವಿ ಅಂದರೆ ನಮ್ಮ ಸೈನಿಕರು, ಆ ನಮ್ಮ ಸೈನಿಕರಿಗೆ ಶಕ್ತಿ ಕೊಟ್ಟಂಥವ್ರು ಮೋದಿ.
ಹ್ಞೂ
ಇಲ್ಲಿವರೆಗೆ ಯಾವುದೇ ಪ್ರಧಾನಿ ಆದರೂ ಆ ಶಕ್ತಿ ಆ ನಮ್ಮ ಸೈನಿಕರಿಗೆ ಕೊಟ್ಟಿಲ್ಲ.
ಹ್ಞೂ
ಅದರ ಸಹ ನಮಗೆ ಮೋದಿನೇ ನಮ್ಮ ದೇಶದ ಪ್ರಧಾನಿ ಆಗಬೇಕು.
ಹಾಗಾಗಿ ನೀವು
ಹಾಗಾಗಿ ನಾವು ಪ್ರಧಾನಿಗೆ ಪ್ರಧಾನಿ ಪರವಾಗಿ ಪ್ರಜ್ವಲ್ ಇರೋದ್ರಿಂದ ಅವ್ರಿಗೆ ನಾವು ಓಟ್ ಹಾಕ್ ಅವ್ರನ್ನೇ ಗೆಲ್ಲಿಸ್ಬೇಕು ನಾವಿಲ್ಲಿ.
ಪ್ರಜ್ವಲ್ ಅವರಿಗೆ ಅಂದರೆ ಎರಡು ಕಡೆಯಿಂದ ನಿಮಗೆ ಉಪಯೋಗ ಆಗುತ್ತೆ.
ಎರಡೂ ಕಡೆಯಿಂದ ಉಪಯೋಗ ಆಗ್ತದೆ.
ಓಕೆ ಸರ್,
ಆಮೇಲೆ ಯಾವುದೇ ಗಡಿ ಭಾಗಗಳೆಲ್ಲ ಬೇರೆ ಬ ದೇಶದವರು ನಮ್ಮ ಮೇಲೆ ಇದಕ್ಕೆ ಬಂದವೆಲ್ಲನೂ ತಡೆಯುವಂಥ ಶಕ್ತಿ ಮೋದಿಯವರೇ ಕೊಟ್ಟಿರೋದು. ಇಲ್ಲಿವರೆಗೆ ಯಾವ ಪ್ರಧಾನಿಯೂ ಕೊಟ್ಟಿಲ್ಲ. ಅದ್ರ ಸಹ ಮೋದಿಯವರೇ ಪ್ರಧಾನಿ ಆಗಬೇಕು, ಮೋದಿಯವರೇ ಬರಬೇಕು, ಮೋದಿಯವರೇ ಬರಬೇಕು.
ಮೋದಿಯವರೇ ಬರಬೇಕು. ಓಕೆ ಸರ್, ನಮಸ್ತೆ. ನಿಮ್ಮ ಹೆಸರು?
ಹ್ಞೂ ನಮಸ್ತೆ. ಹ್ಞೂ ಸಿದ್ದಪ್ಪಾಜಿ, ಬೀಚನಹಳ್ಳಿ.
ನಿಮ್ಮ ಹೆಸರು? ಯಾವ ಊರು ಸರ್ ನಿಮ್ಮದು? ಬೀಚನಹಳ್ಳಿ. ಈ ಸಲ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಪ್ರಕಾರ ಹಾಸನ ಜಿಲ್ಲೆಯಲ್ಲಿ ಸಂಸದರು ಯಾರಾಗಬೇಕು?
ಏನೋ ಜೆ ಶ್ರೇಯಸ್ ಪಾಟೀಲು ಆದರೆ ಒಳ್ಳೇದು ನಮಗೆ.
ಶ್ರೇಯಸ್ ಪಟೇಲ್ ಆದರೆ ಒಳ್ಳೆಯದು.
ಹ್ಞೂ
ಯಾಕೆ ಜೆ ಡಿ ಎಸ್ ಅವ್ರು ಆಗಬಾರ್ದು?
ಅಯ್ಯೋ, ಯಾಕೆ ಸಾಕಾಗೈತೆ ನಮಗೂ ಇಷ್ಟು ದಿವ್ಸ ಒಂದು ಹಂಗೆ ಅಂದ್ಕೊಂಡಿದ್ದೀವಿ.
ಹಾಂ ಹಾಂ ಹಂಗೆ ಹಾಂ
ಮುಂದೆ ಏನಾಗುತ್ತೋ ನೋಡ್ಬೇಕು ಹಣೆಬರಹ ಅವ್ರದ್ದು.
ಒಟ್ಟಿನಲ್ಲಿ ನಿಮ್ಮ ಪ್ರ- ನಿಮ್ಮ ಒಂದು ಪ್ರಕಾರ ಶ್ರೇಯಸ್ ಪಟೇಲ್ ಆಗಬೇಕು ಅಂತ ಹೇಳ್ಬಿಟ್ಟು.
ಹಾಂ ಹ್ಞೂ.
ಓಕೆ ಓಕೆ ಹೆಸರು?
ನಮ್ಮ ಹೆಸರು ಬಸಪ್ಪ ಅಂತ.
ಯಾವ ಊರು ಸರ್ ನಿಮ್ಮದು?
ನಮ್ಮದು ಹಳೆಕೋಟೆನೇ.
ಹಳೆಕೋಟೆನೇ.
ಹೌದು ಸರ್.
ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಯಾರು ಗೆಲ್ಲಬೇಕು ನಿಮ್ಮ ಪ್ರಕಾರ?
ಹಾಂ ಹಾಂ ನಮಗೆ ಮೋದಿ ಬರಬೇಕು, ಇಲ್ಲಿ ಪ್ರಜ್ವಲ್ ರೇವಣ್ಣ ಬರಬೇಕು.
ಯಾಕೆ ಸರ್ ಮೋದಿ?
ಯಾಕೆ ಸರ್? ನಮ್ಮದು ಇಲ್ಲಿ ಸ್ಥಳ ಮೂರು ಮೂರು ಕಿಲೋಮೀಟ್ರ್ ಮನೆ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ನಾವು ಕಷ್ಟ ಸುಖ ಓಡೋಗ್ಬೋದು. ಬೇರೆ ಕಡೆಗೆ ಎಲ್ಲಿ ಹೋಗ್ತೀರಿ ಸರ್? ಓಡ್ಕೊಂಡೆ ಓಡೋಕ್ಕಾಯ್ತದೆ ನಮಗೆ.
ಹ್ಞೂ ಹ್ಞೂ
ನಮ್ಗೆ ವಯಸ್ಸಾಗಿದೆ, ಓಡೋಕ್ಕಾಗಲ್ಲ. ಅವರೇ ಇಲ್ಲಿ ಬರ್ತಾ ಇರ್ತಾರೆ, ಇಲ್ಲೇ ಮಾತಾಡಿಸ್ತೀವಿ ಸರ್.
ಮಾಡಿಕೊಟ್ಟಿದ್ದಾರೆ ಚೆನ್ನಾಗಿ, ಒಳ್ಳೆ ಅಭಿಪ್ರಾಯ ಮಾಡಿ ಅಭಿವೃದ್ಧಿ ಮಾಡಿದ್ದಾರೆ.
ಹಾಂ, ಮಾಡಿದ್ದೀವಿ ಸರ್. ಎಲ್ಲ ಹಾಂ ಎಲ್ಲ ಎಲ್ಲ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ.
ಹ್ಞೂ
ಆಮೇಲೆ ಈಗ ಕಾಂಗ್ರೆಸ್ಗೆ ನಾವು ಸರ್ಕಾರ ಕೊಟ್ಬಿಟ್ಟು ಮಳೆ ಬೆಳೆ ಇಲ್ದಂಗೆ ನೋಡಿ ಸರ್, ಎಷ್ಟು ಎಲ್ಲ ಒಣಗೋಗ್ತೈತೆ.
ಹ್ಞೂ
ಹಾಂ, ಇವು ಯಾಕೆ ಇವರು ಇವ್ರು ಬಂದಾಗೆಲ್ಲ ಇದೇ ಆಯ್ತದಲ್ಲ ಸರ್. ಕಾಂಗ್ರೆಸ್ನವ್ರು ಬಂದಾಗೆಲ್ಲ ಇದೇ ಗೋಳಲ್ಲ ಸರ್ ನಮಗೆ.
ಹ್ಞೂ
ಆಗ ನಾಲ್ಕು ವರ್ಷ ಐದು ವರ್ಷ ಇದ್ದರು, ಆಗಲೂ ಹಂಗೆ ಆಯಿತು. ಈಗ ಬಂದವರು ಈಗಲೂ ಹಂಗೆ ಆಯಿತು. ಎಸ್ ಎಮ್ ಕೃಷ್ಣ ಕಾಲದಲ್ಲಿ ಹಂಗೆ ಆಯಿತು.
ಹ್ಞೂ
ಏನು ಕಾಂಗ್ರೆಸ್ನವ್ರು ಬಂದರೆ ನಮ್ಮ ಕರ್ನಾಟಕಕ್ಕೆ ದರಿದ್ರ ಬರ್ತಿದ್ದಾರೆ ಸರ್.
ಹ್ಞೂ
ಹ್ಞೂ, ಏನು ಜನಗಳಿಗೇನು ಬುದ್ಧಿ ಇಲ್ವಾ ಸರ್? ಯೋಚನೆ ಮಾಡಬೇಕು, ನಾವು ಬದುಕಬೇಕು, ರೈತರು ನಾವು ಹೆಂಗಿರ್ಬೇಕು ಅಂತ ತಿಳ್ಕೊಬೇಕು ಸರ್. ಅವರು ತಿಳ್ಕೊಳ್ಳೋದೇ ಇಲ್ಲ. ಏ ನಮ್ಮ ಪಾರ್ಟಿ, ಇದು ನಮ್ಮ ಪಾರ್ಟಿ, ದೇಶ ಉದ್ಧಾರ ಆಗ್ಬೇಕು, ನಾವು ಉದ್ಧಾರ ಆಗ್ಬೇಕು ಅಂದರೆ ಅವ್ರಿಗೆ ಮನಸ್ಸಲ್ಲಿ ಇಲ್ಲ.
ಹ್ಞೂ
ಹಿಂಗೆ ಅವರು ನಮ್ಮ ಜನಗಳು ಏನು ಮಾಡ್ತೀರಿ?
ಹ್ಞೂ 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 ಹಂಗಾಗಿ
ಹಾಂ ಸರ್, ಹಂಗಾಗಿ ನಮಗೆ ರೇವಣ್ಣ ಆಗ್ಬೇಕು, ಇಲ್ಲಿ ಪ್ರಜ್ವಲ್ ಆಗ್ಬೇಕು, ಪ್ರ ಸೆಂಟ್ರಲಲ್ಲಿ ಪ್ರಧಾನಿ ಬರಬೇಕು, ಮೋದಿ ಬರಬೇಕು, ಮೋದಿ ಮೋದಿ ಬರಬೇಕು.
ಸೆಂಟ್ರಲಲ್ಲಿ ಮೋದಿಯವ್ರು ಬರಬೇಕು.
ಇವೆರಡೂ ಸೇರ್ಕೊಂಡು ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ಸರ್ಕಾರ ರಚನೆ ಮಾಡಿದರೆ ನಮಗೆ ಈ ಸರ್ಕಾರ ಹೋದರೆ ಮಳೆ ಬೆಳೆ ನಮ್ಗೆ ಆಗುತ್ತೆ ಅಂತ ನಮಗೆ ಗ್ಯಾರಂಟಿ ಇದೆ.
ಹ್ಞೂ ಮಳೆ ಬೆಳೆ ಆಗೋದು ಮುಖ್ಯ.
ಹಾಂ, ಅಷ್ಟೇ ಸರ್. ಹಾಂ, ಆಗುತ್ತೆ. ಮಳೆ ಬೆಳೆ ಆದರೂ ಸಾಕು ನಮಗೆ.
ಹ್ಞೂ
ಅವ್ರು ಯಾರು ಏನು ಸಹಾಯ ಮಾಡೋದು ಬೇಡಿ, ಅವ್ರ ಅಕ್ಕಿ ಬೇಡಿ, ಅವ್ರ ದುಡ್ಡು ಬೇಡಿ, ಬೇಳೆ ಬೇಡಿ, ಮಳೆ ಬೆಳೆ ಆಗ್ಬೇಕು.
ಹ್ಞೂ
ಮಳೆ ಬೆಳೆ ಆದರೆ ರೈತರುಗಳು ನೆಮ್ಮದಿ ಮನಿಕತ್ತಾರೆ ಮನೇಲಿ.
ಹ್ಞೂ
ಈಗ ಕಾಳು ಹೊಲಕ್ಕೆ ಚೆಲ್ಲಿ ಬರ್ತೀವಿ, ಮಳೆ ಹುಯ್ಯೋಕೆಲ್ಲ ಒಣಗಿ ಹೋಯ್ತೈತೆ. ಅರ್ಧ ಮೆಂಟ್ಲಾಗ್ಬಿಡ್ತಾನೆ ಯಾರು ರೈತ, ಒಣಗೋಯ್ತಲ್ಲ ಏನು ಮಾಡೋದು, ಹತ್ತು ಸಾವಿರ ರೂಪಾಯಿ ಆಯಿತು, ಐದು ಸಾವಿರ ರೂಪಾಯಿ ಆಯಿತು ಅಂತ ಯೋಚನೆ ಮಾಡ್ತಾರೆ.
ರೈತರು. ಹ್ಞೂ
ಆಗ ನಮಗೆ ಮಳೆ ಬೆಳೆ ಆದರೆ ಸಾಕು, ಇನ್ನೇನು ಬೇಡ ಸರ್.
ಹ್ಞೂ
ಅವ್ರಿಗೆ ನಮಗೇನು ಹೆಲ್ಪ್ ಮಾಡೋದು ಬೇಡ, ಮಳೆ ಬೆಳೆ ಬೇಕು ನಮಗೆ. ಒಟ್ಟಿನಲ್ಲಿ ಸರ್ಕಾರ ಹೋಗ್ಬೇಕು.
ಹ್ಞೂ ಓಕೆ ಸರ್.
ಹೌದು ಸರ್.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ನಾಗೇಶ್ ಅಂತ
ಏನು ಮಾಡ್ತಿರೋದು ನೀವು?
ಸರ್. ನಾನು ಫಿನಾನ್ಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ
ಇನ್ನೇನು ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ನಿಮ್ಮ ಪ್ರ ನಿಮ್ಮ ಒಂದು ಬೆಂಬಲ ಯಾರು, ನಿಮ್ಮ ಪ್ರಕಾರ ಯಾರು ಎಂ ಪಿ ಆಗ್ಬೇಕು ಈ ಸಲ?
ಸರ್. ಈ ಸಲ ಶ್ರೇಯಸ್ ಪಟೇಲ್ ಎಂ ಪಿ ಆಗಬೇಕು ಅಂತ ಎಲ್ಲ ಡಿಸೈಡ್ ಮಾಡ್ತಾವ್ರೆ.
ಹಾಂ
ಆಲ್ ಓವರ್ ಹಾಸನ್ ಡಿಸ್ಟಿಕ್ಗೆ ಶ್ರೇಯಸ್ ಪಟೇಲ್ ಶ್ರೇಯಸ್ ಪಟೇಲ್ ಅಂತ ಒಂದು ಬಿರುಗಾಳಿ ಎಬ್ಸಿದ್ದಾರೆ.
ಹ್ಞೂ
ಮುಂದಿನ ಲೋಕಸಭಾ ಚುನಾವಣೆ ಅಭ್ಯರ್ಥಿ ಕಾಂಗ್ರೆಸ್ ಪಕ್ಷದ ಶ್ರೇಯಸ್ ಪಟೇಲ್ ಗೆಲ್ತಾರೆ ಸರ್, ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತಾರೆ
ಹ್ಞೂ ಯಾ ಯಾ ಹೆಂಗೆ ಹೇಳ್ತಾ ಇದ್ದೀರಾ ಗೆಲ್ತಾರೆ ಅಂತ ಹೇಳ್ಬಿಟ್ಟು?
ಸರ್. ಅವರ ತಾತನ ಆಶೀರ್ವಾದ ಇದೆ ಮೇಯ್ನ್.
ಹ್ಞೂ
ಇವ್ರಿಗೆ ಯಾವುದೇ ಥರ ಕುಟುಂಬದ ರಾಜಕಾರಣ ಇಲ್ಲ.
ಹ್ಞೂ
ಅವರ ತಾತನ ಆಶೀರ್ವಾದ ಇದೆ. ಅವ್ರ ತಾತನ ಕೊಡುಗೆ ಹಾಸನ ಡಿಸ್ಟಿಕ್ಕಿಗೆ ತುಂಬ ಇದೆ.
ಹ್ಞೂ
ಅವ್ರ ತಾತನ ಕೊಡುಗೆಯಿಂದ ಅವ್ರು ಗೆಲ್ತಾರೆ
ಪ್ರಜ್ವಲ್ ರೇವಣ್ಣ ಜ ಇವರು ರೇವಣ್ಣ ಅವರು ಎಲ್ಲ ಮಾಡಿದಾರಲ್ವ ಹಾಸನ್ಗೆ?
ಸರ್. ಮಾಡಿದ್ದಾರೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಅವ್ರವ್ರು ಮಾಡಿರೋದು ಅವ್ರವ್ರು ಇದು ಮಾಡ್ತಾರೆ ಅಷ್ಟೇ ಸರ್.
ಹ್ಞೂ ಹಾಂ
ಜನಗಳು ಮುಂದೆ ಒಂದಲ್ಲ ಒಂದಿನ ತೋರಿಸ್ತಾರೆ ಯಾರ್ಯಾರ ಅಭಿವೃದ್ಧಿ ಏನೇನು ಅಂತ ನೋಡ್ಬೋದು.
ಹ್ಞೂ ಬಟ್ ನಿಮ್ಮ ಬೆಂಬಲ ಜ ಶ್ರೇಯಸ್ ಪಟೇಲ್ ಅವರಿಗೆ.
ಶ್ರೇಯಸ್ ಪಟೇಲ್ ಸರ್ ನಮ್ಮ ಬೆಂಬಲ ಅಲ್ಲ, ಯೂತ್ಸ್ ಐಕಾನ್ ಬೆಂಬಲನೇ ಈ ಸಲ ಶ್ರೇಯಸ್ ಪಟೇಲ್ಗೆ ಅಂತ ಇದೆ.
ಹಾಂ
ನೀವೇ ನೋಡ್ಬೋದು, ಬೇರೆ ಕಡೆ ಎಲ್ಲ ನೋಡಿದ್ದೀರಾ.
ಹ್ಞೂ
ಯೂತ್ ಐಕಾನ್ ಶ್ರೇಯಸ್ ಪಟೇಲ್ ಗೆಲ್ತಾರೆ ಸರ್, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಸರ್.
ಗೆಲ್ತಾರಾ?
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತ.
ಯಾವ ಊರು ಸರ್ ನಿಮ್ಮದು?
ಸರ್ ಬಂಡಿಹಳ್ಳಿ.
ಬಂಡಿಹಳ್ಳಿನಾ?
ಬಂಡಿಹಳ್ಳಿ.
ಸೊ ಇನ್ನೇನು ಲೋಕಸಭಾ ಚುನಾವಣೆ ಹತ್ರ ಬರ್ತಿರೋದು ಗೊತ್ತಲ್ವಾ?
ಹೌದು ಸರ್, ಗೊತ್ತಾಯಿತು.
ನಿಮ್ಮ ಪ್ರಕಾರ ಯಾರಾಗಬೇಕು ನಮ್ಮ ಜಿಲ್ಲೆಯ ಎಂ ಪಿ ಆಗಿ?
ಸರ್. ನಮಗೆ ನಮ್ಮ ನಮ್ಮ ಜಿಲ್ಲೆ ಎಂ ಪಿ ಆಗ್ಬಿಟ್ಟು ನಮಗೆಲ್ಲ ಸೌಕರ್ಯ ಹೆಲ್ಪ್ ಮಾಡೋರು ದೇವೇಗೌಡರು ಮನೆಯವರು ಪ್ರಜ್ವಲ್ ರೇವಣ್ಣವರು.
ಹ್ಞೂ ಹ್ಞೂ
ನಮ್ಮ ರೈತರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್.
ಹ್ಞೂ
ಬಾಕಿ ಯಾರು ಬಂದರೂ ನಮ್ಗೆ ಅನುಕೂಲ ಆಗಲ್ಲ, ರೈತರಿಗೆಲ್ಲ ತೊಂದರೆನೇ. ಇವರಾದರೆ ಗೊಬ್ಬರದ ಎಲ್ಲ ಸಬ್ಸಿಡಿ ಕೊಡ್ತಾರೆ, ಎಲ್ಲದಕ್ಕೂ ಅನುಕೂಲ ಮಾಡಿ ರೈತರ ಬಗ್ಗೆ ಕಾಳಜಿ ವಹಿಸ್ತಾರೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಎರಡು ಮಾತಿಲ್ಲ ಸರ್. ನಮಗೆ ಪ್ರಜ್ವಲ್ ರೇವಣ್ಣರೇ ಬರ್ಬೇಕು ಸರ್.
ಶ್ರೇಯಸ್ ಪಟೇಲ್ ಅವರು ಹೊಸಬ್ರು, ಅವ್ರಿಗೊಂದು ಅವಕಾಶ ಕೊಡ್ಬೋದಲ್ವಾ?
ಇಲ್ಲ ಸರ್, ಬೇಡಿ ಸರ್, ನಮಗೆ ಇವರೇ ಸರಿ. ಇವ್ರು ಬಿಟ್ರೆ ನಮ್ಗೆ ಉತ್ತಮದಲ್ಲೇ ಇನ್ಯಾರು ಸರಿ ಆಗಲ್ಲ ನಮಗೆ. ಇವರಾದರೂ ಓಕೆ. ಪ್ರಜ್ವಲ್ ರೇವಣ್ಣರು ಸರಿ ಸಿಗ್ತಾರೆ ಸರ್.
ಇವರು ಈಸಿಯಾಗಿ ಸಿಗ್ತಾರೆ ಅಂತ.
ಕುಮಾರಿ ಅವರು, ಕುಮಾರಸ್ವಾಮಿ ಅವರು ರೈತರ ಬಗ್ಗೆ ಎಲ್ಲ ಕಾಳಜಿ ವಹಿಸಿ ಚೆನ್ನಾಗಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಯಾರೂ ಏನು ಮಾತಾಡೋಂಗಿಲ್ಲ ಅದ್ರ ಬಗ್ಗೆ. ಎಲ್ಲರೂ ಹಳ್ಳಿ ಕಡೆ ಎಲ್ಲ ಫುಲ್ ಫಾರಮ್ ಇದೆ ಸರ್ ಜೆ ಡಿ ಎಸ್ ಬಗ್ಗೆ.
ಹ್ಞೂ ಜೆ ಡಿ ಎಸ್ಸು.
ಏನು ಮಾಕಿ okay J D S sir, Prajwal ರೇವಣ್ಣರು ಸರ್.
ಹ್ಞೂ ಹಂಗಾರೆ ನಿಮ್ಮ ಪ್ರಕಾರ J D S ಬರಬೇಕು ಅಂತ, ಪ್ರಜ್ವಲ್ ರೇವಣ್ಣ ಅವ್ರು ಬರಬೇಕು ಅಂತ.
ಬರೋದು ಸರ್, ಅವರೇ ಬರೋದು sir. Okay okay sir, hundred percent ಬರ್ತಾರೆ ಸರ್.
ಬರ್ತಾರೆ. Thank you thank you. Lok Sabha ಚುನಾವಣೆ ಹತ್ರ ಬರ್ತಾ ಇದೆ. ಸೊ ನಿಮ್ಮ ಪ್ರಕಾರ ಯಾರು ಎಂ ಪಿ ಆಗಬೇಕು ನಮ್ಮ ಈ ಹಾಸನ ಜಿಲ್ಲೆಗೆ?
ಸರ್, ಜೆ ಡಿ ಎಸ್ನವ್ರು ಆಗಬೇಕು, ಪ್ರಜ್ವಲ್ ಆಗ್ಬೇಕಂತ ನಾವು ಬಯಸ್ತೀವಿ.
ಹ್ಞೂ ಯಾಕೆ?
ಯಾಕೆ ಅಂದರೆ ಈ ಇದಕ್ಕೂ ಮುಂಚೆ ಈ ಐದು ವರ್ಷದಲ್ಲಿ ಒಳ್ಳೆಯ ಕೆಲಸಗಳು ಮಾಡಿದ್ದಾರೆ.
ಹ್ಞೂ
ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಸ್ಥಳೀಯವಾಗಿ ನಮ್ಮ ಬಾಲಣ್ಣವರು ಶಾಸಕರಾಗಿದ್ದಾರೆ, ಬಾಲಕೃಷ್ಣ ಅವರು.
ಹ್ಞೂ ಹ್ಞೂ
ಆಯಿತಾ? ನಮಗೆ ಯಾವಾಗ ಹೋದ್ರೂ ನಮ್ಮಂಥ ಸಾಮಾನ್ಯ ಜನ ಹೋದ್ರೂ ಯಾರು ಒಬ್ಬರು ಲೀಡ್ರು ಬೇಕು ಮತ್ತೊಬ್ಬರು ಬೇಕನ್ನಲ್ಲ, ಸ್ಪಂದಿಸ್ತಾರೆ.
ಹ್ಞೂ ಹ್ಞೂ
ಅದೊಂದು ನಮಗೆ ಮೇಯ್ನ್ ರೀಸನ್ನು.
ಹ್ಞೂ
ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇವರು ಪ್ರಜ್ವಲ್ ಅವ್ರಿಗೆ ದೇವೇಗೌಡರು ಮೊಮ್ಮಗ ಅನ್ನೋದೊಂದು ಆಶೀರ್ವಾದ ಇದೆ.
ಹ್ಞೂ
ಅದರಿಂದ ಏನಾಗುತ್ತೆ ಅಂದರೆ ಸೆಂಟ್ರಲಲ್ಲಿ ಇವ್ರದ್ದೇ ಆದ ಒಂದು ಲಿಂಕ್ಗಳಿದೆ, ಕಾಂಟ್ಯಾಕ್ಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಕೆಲವು ಕೆಲಸಗಳು, ಕೆಲವು ಯೋಜನೆಗಳು ತಂದು ಮಾಡೋಕ್ಕೆ ಅವಕಾಶಗಳು ಜಾಸ್ತಿ ಇದೆ.
ಹ್ಞೂ
ಹಾಗಾಗಿ ನಾವು ಪ್ರಜ್ವಲ್ ಅವ್ರು ಬಂದರೆ ಅನುಕೂಲ ಆಗುತ್ತೆ ಅಂತ ನಾವು ಅನ್ಕೋತಾ ಇದ್ದೀವಿ ಸರ್.
ಶ್ರೇಯಸ್ ಅವರು ಹೊಸಬ್ರು, ಅವ್ರಿಗೊಂದು ಅವಕಾಶ ಕೊಡ್ಬೋದಾಗಿತ್ತಲ್ವಾ?
ಕೊಡ್ಬೋದು ಸರ್, ಅವ್ರಿಗಿನ್ನೂ ಟೈಮ್ ಇದೆ, ಅವ್ರು ಬೆಳೀಲಿ, ಇನ್ನೂ ಟೈಮ್ ಇದೆ, ಬೆಳೀಲಿ.
ಇನ್ನೂ ಟೈಮ್ ಇದೆ. ಹ್ಞೂ
ಅವರ ಅವ್ರ ಮ ಇದನ್ನು ಲೀಡರ್ಶಿಪ್ ತೋರಿಸ್ಲಿ, ಆಯಿತಾ?
ಹ್ಞೂ
ಅವ್ರು ಇನ್ನೂ ಇಲ್ಲಿ ಸ್ಥಳೀಯ ಮಟ್ಟದಲ್ಲಿ ಬೆಳ್ಕೊಳ್ಳಿ, ಆಮೇಲೆ ಸೆಂಟ್ರಲ್ಗೆ ಅವಕಾಶಗಳಿದೆ, ಹೋಗ್ಬೋದು ಅವ್ರು ಮುಂದಕ್ಕೆ.
ಹ್ಞೂ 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 ಹ್ಞೂ
ಯಾರು ಒಳ್ಳೇದು ಮಾಡ್ಕೊಂಡು ಹೋಗ್ತಾರೆ ಅವ್ರಿಗೆ ಜನ ಆಶೀರ್ವಾದ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಈಗಿನ ವಾತಾವರಣದಲ್ಲಿ ನಮಗೆ ಪ್ರಜ್ವಲ್ ಬಂದರೆ ಒಳ್ಳೇದಂತ ನಮ್ಮ ಅನಿಸಿಕೆ ಸರ್.
ನಿಮ್ಮ ಪ್ರಕಾರ ಈ ಸಲ ಎಂ ಪಿ ಪ್ರಜ್ವಲ್ ಅವ್ರು ಆಗಬೇಕು.
ಆಗಬೇಕು ಸರ್, ಪ್ರಜ್ವಲ್ ಆದರೆ ಒಳ್ಳೆಯದು, ಆಗ್ತಾರೆ ಅಂತ ನಾನು ನಮ್ಮ ಅನಿಸಿಕೆ.
ಒಳ್ಳೆಯದು. Okay, thank you sir. ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಶಿವರಾಜು ಅಂತ.
ಯಾವ ಊರು ನಿಮ್ಮದು?
ನಮ್ಮದು ಕಲಸಿಂದ.
ಇನ್ನೇನು ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಹತ್ರ ಬರ್ತಾ ಇದೆ. ನಿಮ್ಮ ಪ್ರಕಾರ ಈ ಸಲ ಹಾಸನ ಜಿಲ್ಲೆಯ ಎಂ ಪಿ ಯಾರಾಗಬೇಕು?
ಶ್ರೇಯಸ್ ಪಟೇಲ್ ಆಗ್ಬೇಕು.
ಶ್ರೇಯಸ್ ಪಟೇಲ್. ಯಾಕೆ ಸರ್ ಶ್ರೇಯಸ್ ಪಟೇಲ್ ಹಾಕಬೇಕು?
ಅವರು ಅವರ ತಾತ ಎಂ ಪಿ ಆಗಿದ್ದರು, ಆರೋಗ್ಯ ಮಿನಿಸ್ಟರ್ ಆಗಿದ್ದರು, ನೀರಾವರಿ ಸಚಿವರಾಗಿದ್ದರು.
ಹ್ಞೂ ಹ್ಞೂ
ಅವರು ಬಡವ ಅಂದರೆ ತಬ್ಲಿ ಮಗ.
ಹ್ಞೂ
ಈ ತ ಈ ಜಿಲ್ಲೆಯಲ್ಲಿ ಅವನಿಗೆ ಆದಂಥ ಒಂದು ಅವರ ತಾತನ ಹೆಸರಿದೆ, ಅದಕ್ಕೆ ಅವನು ಆಗಬೇಕು ಅಂತ ನಮ್ಮ ಅಭಿಪ್ರಾಯ.
ಹ್ಞೂ ಪ್ರಜ್ವಲ್ ರೇವಣ್ಣ ಅವ್ರ ಕಡೆಯಿಂದ ತುಂಬ ಕೆಲಸಗಳಾಗಿದೆ ಅಲ್ವಾ ಇಲ್ಲಿ ಹಾಸನ ಜಿಲ್ಲೆಗೆ?
ಕೆಲ ಕೆಲಸಗಳು ಆಗಿದೆ.
ಹ್ಞೂ
ಅವರು ಅವ್ರ ತಾತ ನಿಂತಾರೆ, ಅವರ ಅಪ್ಪ ನಿಂತೈತೆ, ಅವ್ರು ನಿಂತಾರೆ, ಒಂದ್ಸಲ ಆಗ್ಯಾರೆ.
ಹ್ಞೂ
ಇವರು ಯಾವಾಗಲೂ ಒಂದ್ಸಲ ಆಗಿಲ್ಲ, ಈ ಸಲ ಒಂದ್ಸಲ ಆಗಲಿ ಅಂತ ನಮ್ಮ ಅಭಿಪ್ರಾಯ.
ಹೊಸಬ್ರಿಗೆ ಒಂದು ಅವಕಾಶ ಕೊಡೋಣ ಅಂತನಾ?
ಹೊಸಬ್ರಿಗೆ ಒಂದು ಅವಕಾಶ ಕೊಡೋಣ ಅಂತ ನಮ್ಮ ಅಭಿಪ್ರಾಯ ಐತಿ.
ಓಕೆ ಸರ್, ನಮಸ್ತೆ. ನಿಮ್ಮ ಹೆಸರು?
ಮಧು ಅಂತ.
ಯಾವ ಸರ್ ನಿಮ್ಮದು?
ಚನ್ನರಾಯಪಟ್ಟಣ.
ನಿಮ್ಮ ಪ್ರಕಾರ ಯಾರು ಆಗಬೇಕು ಎಂ ಪಿ?
ನಮ್ಮ ಪಕ್ಷ ಬಂದು ಬಿ ಜೆ ಪಿ.
ಹಾಂ.
ಇಲ್ಲಿ ನಮ್ಮ ಕ್ಯಾಂಡಿಡೇಟ್ ಇಲ್ಲದೇ ಇರೋ ಕಾರಣ ನಮ್ಮ ಹಾಸನದ ಮಾಜಿ ಎಮ್ ಎಲ್ ಎ ಪ್ರೀತಮ್ ಯಾರಿಗೆ ಹೇಳ್ತಾರೆ ಅವ್ರು ಓಟ್ ಹಾಕ್ತೀವಿ.
ಮಾಜಿ ಎಮ್ ಎಲ್ ಎ ಹೇಳಿದ್ದು ಕ್ಯಾಂಡಿಡೇಟ್ಗೆ ಓಟ್ ಹಾಕ್ತೀರಾ, ಬಟ್ ನಿಮ್ಮ ಅಭಿಪ್ರಾಯ ಯಾರು ಆಗ್ಬೋದು ಆಗಬೇಕು ಅನ್ನೋದು?
ಆಗಬೇಕು ಅನ್ನೋದು ಒಳ್ಳೆ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಯೋಚನೆ ಮಾಡಿ ಓಟ್ ಹಾಕ್ತೀವಿ.
ಯೋಚನೆ ಮಾಡಿ ಓಟ್ ಹಾಕ್ತೀರಾ. Thank you.
ನಮಸ್ತೆ.
ನಿಮ್ಮ ಹೆಸರು?
ಚಂದ್ರಶೇಖರ್ ಅಂತ.
ಯಾವ ಸರ್ ನಿಮ್ಮದು?
ಡಿ ಚಿಕ್ಕೊಂಡಳ್ಳಿ.
ಈ ಸಲ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಒಂದು ಬೆಂಬಲ ಯಾರಿಗೆ? ನಿಮ್ಮ ಪ್ರಕಾರ ಯಾರು ಆಗ್ತಾರೆ ಎಂ ಪಿ?
ನಮ್ಮ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಈ ಸಲ ಶ್ರೇಯಸ್ ಪಟೇಲು ಎರಡು ಸಾವಿರಕ್ಕಿಂತ ಅಧಿಕ ಹೆಚ್ಚಿನ ಮತಗಳಿಂದ ಗೆಲ್ತಾರೆ.
ಎರಡು ಸಾವಿರ ಲೀಡರ್ ಗೆಲ್ತಾರೆ.
ಎರಡು ಲಕ್ಷ ಅಧಿಕ ಗೆಲ್ತಾರೆ.
ಎರಡು ಲಕ್ಷ ಎರಡು ಲಕ್ಷ ಲೀಡರ್ ಗೆಲ್ತಾರೆ ಅಂತ ಹೆಂಗ್ ಹೇಳ್ತಾ ಇದ್ದೀರಾ?
ಹೆಂಗ್ ಹೇಳ್ತೀರಾ ಅಂದ್ರೆ ಅವ್ನು ಯುವಕ, ತಂದೆ ಇಲ್ಲ, ತಬ್ಲಿ ಮಗ. ಈತ ಈ ಜಿಲ್ಲೆಯಲ್ಲಿ ಅವ್ರದ್ದೇ ಆದಂಥ ಅವ್ರ ತಾತಂದೇ ಆದಂಥ ಅಪಾರ ಕೊಡುಗೆ ಇದೆ. ಹಂಗಾಗಿ ಅವನಿಗೆ ಹಿಂದೆ ಮುಂದೆ ಯಾರೂ ಇಲ್ಲ. ಅವ್ರ ತಾಯಿ ಎರಡು ಸಲ ನಿಂತು ಸೋತರು. ಇವನು ಮೊದಲನೇ ಸಾರಿ ಜಿಲ್ಲಾ ಪಂಚಾಯತಿಗೆ ಮೆಂಬರ್ ಆದ, ಆದರೆ ಇವನಿಗೆ ಬೆಂಬಲ ಇಲ್ಲ. ಆದರೂ ಸಹಿತ ದೇವೇಗೌಡರು ಮಂದರನ್ನ ಎದುರಾಕೊಂಡು ಇಲ್ಲಿಗಂಟ್ಲುವೆ ಹೋರಾಟ ಮಾಡಿ ಅತಿ ಹತ್ತಿರದಲ್ಲಿ ರೇವಣ್ಣ ಸೋಲಿಸಿದರು. ಯಾಕಂದರೆ ಅವ್ರ ದುರಾಡಳಿತ ಈ ಜಿಲ್ಲೆಯಲ್ಲಿ ಕೆಲಸ ಮಾಡಿ ರೇವಣ್ಣವರು ಅತಿಯಾದ ಕೆಲಸ ಮಾಡ್ಯವ್ರೆ. ಕೆಲಸ ಮಾಡಿಲ್ಲ ಅಂತ ಏನಿಲ್ಲ. ಸ್ಕೂಲ್ ಕೊಟ್ಟವ್ರೆ, ಬಸ್ ಸ್ಟ್ಯಾಂಡ್ ಕೊಟ್ಟವ್ರೆ, ಕೋರ್ಟ್ ಕೊಟ್ಟವ್ರೆ, ಸುಸಜ್ಜಿತವಾದ ಕೆಲಸ ಮಾಡ್ಯವ್ರೆ. ರೇವಣ್ಣರ ಕುಮಾರಸ್ವಾಮಿಯವ್ರ ಅವಧಿನೇ ಒಂಥರ, ಇತ್ತೀಚೆಗೆ ಈ ಮಕ್ಕಳ ಅವಧಿನೇ ಒಂಥರ. ದೊಡ್ಡವರಿಗೆ ಗೌರವ ಕೊಡೋಕ್ಕಲ್ಲ. ಎ ಟಿ ರಾಮಸ್ವಾಮಿ ಮೂಲ ಗುಂಪು ಮಾಡಿದರು, ಪುಟ್ಟೇಗೌಡರನ್ನ ಮೂಲ ಗುಂಪು ಮಾಡಿದರು, ವಿಶ್ವನಾಥ್ ಮೂಲ ಗುಂಪು ಮಾಡಿದರು. ಈ ಜಿಲ್ಲೆಯಲ್ಲಿ ಅವರು ಮಕ್ಕಳನ್ನ ಬೆಳೆಸೋದಕ್ಕೋಸ್ಕರ ರೇವಣ್ಣ ಆಗಲಿ, ಕುಮಾರಸ್ವಾಮಿಯವರಾಗಲಿ, ದೇವೇಗೌಡರಾಗಲಿ ಅವ್ರ ಜೊತೆ ಬೆಳೆದವರೆಲ್ಲರೂ ಬಲಿ ಹಾಕ್ಬಿಟ್ರು. ಹಂಗಾಗಿ ಶ್ರೇಯಸ್ ಪಟೇಲ್ ತಂದೆ ಇಲ್ಲ, ತಬ್ಲಿ ಮಗ. ಇವರು ದೇವೇಗೌಡರು ಪ್ರಧಾನಿಯಾಗಿದ್ದಾರೆ. ನಮ್ಮ ಜಿಲ್ಲೆಯವರೇ ಅತ್ಯ ಅತ್ಯ ಅತ್ಯಂತ ಮತಗಳಿಂದ ಗೆಲ್ಲಿಸಿದ್ದೀವಿ. ಅವ್ರು ಇರೋವರೆಗೂ ಈ ಸರಿ ಅವರೇ ಆಗಿದ್ರೆ ಸಾಮೂಹಿಕವಾಗಿ ಓಟ್ ಹಾಕೋರು. ಬಿ ಜೆ ಪಿ ಕಾಂಗ್ರೆಸ್ ಒಂದಲೇ ಸಾಮೂಹಿಕವಾಗಿ. ದೇವೇಗೌಡರನ್ನ ಸೋಲಿಸಿದ್ದು ತುಮಕೂರಲ್ಲಿ ನಮಗೆ ನೋವಿದೆ. ದೇವೇಗೌಡರನ್ನ ಈ ದೇ ಈ ಜಿಲ್ಲೆ ಪ್ರಧಾನಿ ಪ್ರಧಾನಿ ಆದರೂ ಸೋತ್ರಲ್ಲ ಅಂತ ನಮಗೂ ಕೊರಗಿದೆ. ಆದರೆ ಈ ಸಲ ನಿಂತ್ಕೋಬೇಕಾಯ್ತು ಅವರು. ಅವ್ರ ಮಗರ ಅವರು ಮೊಮ್ಮಕ್ಕಳಿಗೆ ರಕ್ಷಣೆ ಮಾಡೋಕ್ಕೋ ಏನೋ ಅವರು ನಿಂತು ಅವರು ಇದು ಹಿಂದಾಗ್ಬಿಟ್ರು. ದೇವೇಗೌಡರು ಸೋತು ಮನೇಲಿರೋದು ನಮಗೆ ಒಂಥರ. ಹಂಗಾಗಿ ಅವ್ರ ಮಕ್ಕಳು ಮೊಮ್ಮಕ್ಕಳು ಬೆಳೆಸೋದಕ್ಕೋಸ್ಕರ ದೇವೇಗೌಡರಿಗೆ ಹಿನ್ನಡೆ ಆಯಿತು. ಆದರೂ ಕಳೆದ ಸರಿಯ ನೀವೇ ನೋಡಿದ್ರಲ್ಲ, B J P J D S ಅದು ಇದು ಅಂತ ಅವ್ರು ಗೆಲ್ಲೋದಕ್ಕೋಸ್ಕರ ಯಾರನ್ನು ಬೇಕಾದ್ರೂ ತುಣಿಯೋಕ್ಕೆ ಭಾರಿ ಇದು ಮಾಡ್ತಾರೆ. ಈಗ ಬಿ ಜೆ ಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ವಿ ಅಂತ ಹೇಳ್ತಾರೆ. ಪ್ರೀತಮ್ ಗೌಡ ಕೊಟ್ಟು ನೋವು ಇನ್ಯಾರಿಗೂ ಕೊಟ್ಟಲ್ಲ. ಈ ಜಿಲ್ಲೆಯಲ್ಲಿ ಎಲ್ಲ ಮಾಜಿ ಎಮ್ ಎಲ್ ಎಗಳು ಯಾರನ್ನು ಕೇಳಿ ನೀವು, ಏಟು ರಾಮಸ್ವಾಮಿಯಿಂದ ಹಿಡಿದು ಎಲ್ಲರನ್ನೂ ಕೇಳಿ, ಅವರೆಲ್ಲ ಇವ್ರು ದುರಾಡಳಿತಕ್ಕೆ ಒಳಗಾಗಿರೋದೆ. ಅವರು ಈಗ ಹೇಳಿದ ಮಾತು ಇನ್ನೊಂದ್ಸಲ ಮಾತಾಡೋಕ್ಕಲ್ಲ ಅವರು. ಹಂಗಾಗಿ ಶ್ರೇಯಸ್ ಪಟೇಲ್ ತಬ್ಲಿ ಮಗ, ಅವ್ರಿಗೆ ಯಾರೂ ಇಲ್ಲ. ಜನವೇ ಶ್ರೀರಕ್ಷೆಯಾಗಿ ಅವನ್ನ ಗೆಲ್ಲಿಸ್ತಾರೆ. ಆ ಗೆಲ್ತಾನೆ ಅನ್ನೋ ಒಂದು ಕೂಗು ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಕೂಗ್ತಾ ಇದೆ.
ಗೆಲ್ತಾರೆ ಹಂಗಾದ್ರೆ?
ಗೆಲ್ತಾರೆ. ಎರಡು ಲಕ್ಷ ಅಧಿಕ ಮತಗಳಿಂದ ಯಾರು ಎಷ್ಟೇ ಸಪೋರ್ಟ್ ಮಾಡಿದ್ರು ಸಹಿತ ಶ್ರೇಯಸ್ ಪಟೇಲ್ ಗೆಲ್ತಾರೆ.
Okay okay sir, thank you.